ಪಾ,
ಹ್ಞೂ
ಈ ಮೊನ್ನೆ ನಮಗೊಂದು ಫೋಟೋ ಸಿಕ್ಕಿತ್ತಲ್ಲ, ಡ್ಯಾಮೇಜ್ ಆಗಿದ್ದು, ನಿಮ್ಮ ತಾತಂದು ಮತ್ತು ನಿಮ್ಮ ಮುತ್ತಜ್ಜಿದು.
ಹ್ಞೂ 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 ಹ್ಞೂ
ಅದು ಆವಾಗ ಗೂಗಲ್ ಡ್ರೈವೆಲ್ಲ ಇದ್ದರೆ ಚೆನ್ನಾಗಿರ್ತಿತ್ತಲ್ಲ.
ಗೂಗಲ್ ಡ್ರೈವಾ? ಬಾ, ನಿನ್ಗೊಂದು ವಿಷಯ ತೋರಿಸ್ತೀನಿ ಬಾ ಇಲ್ಲಿ. ನೋಡು, ಅದೇ ಈ ಫೋಟೋ ಡ್ಯಾಮೇಜ್ ಆಗಿತ್ತಲ್ಲ, ರೀಟ್ರೈ ಮಾಡಿದ್ದೀನಿ. ಇವರು ಇದು ಎಷ್ಟು ಹಳೆ ಫೋಟೋ ಅಂತ ಸಿಂಪಲ್ ಆಗಿ ಒಂದೇ ಒಂದು ವಿಚಾರದಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇವ್ರು ಇದಾರಲ್ಲ, ನಮ್ಮ ತಾಯಿಯವರ, ಇವರು ನಮ್ಮ ತಾಯಿ ಅವರ ಕೊನೆಯ ತಮ್ಮ ಇವರು. ಇವ್ರಿಗೆ ಮೊನ್ನೆ ರಿಟೈರ್ಡ್ ಆಗಿದ್ದು. ಈಗ ಅರ್ಥ ಮಾಡ್ಕೊ ಇದು ಎಷ್ಟು ಹಳೆ ಫೋಟೋ ಅಂತೇಳಿ. ಸೊ ಅವ್ರ ಟೈಮಲ್ಲಿ ಗೂಗಲ್ ಡ್ರೈವು ಮತ್ತು ಕ್ಲೌಡ್ ಸ್ಟೋರೇಜು ಅವೆಲ್ಲ ಇದ್ದಿದ್ದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ. ಬಟ್ ಅವ್ರು ಪ್ರಿಂಟ್ ಹಾಕಿ ಆ ಫೋಟೋಗೊಂದು ಜೀವ ಕೊಟ್ಟು ಇಷ್ಟು ವರ್ಷ ಬದುಕಿದೆ. ನಾನು ಕ್ಲೌಡ್ ಸ್ಟೋರೇಜ್ನಲ್ಲಿ ಹಾಕಿ ತಪ್ಪು ಮಾಡಲ್ಲ, ನಾನು ಪ್ರಿಂಟ್ ಹಾಕ್ಸ್ತೀನಿ. ಆ್ಯಂಡ್ ಇನ್ನೊಂದು 50 ವರ್ಷ ಅದಕ್ಕೊಂದು ಜೀವ ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಹೆಂಗಿದೆ?